ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನಂತೂ ಸೀರೆ ಪ್ರಿಯರಿಗೋಸ್ಕರ ಸೂಪರ್ ಆಗಿರೋ ಅಂತಹ ಒಂದೊಳ್ಳೆ ವಿಡಿಯೋ ಜೊತೆ ಬಂದಿದ್ದೀನಿ. ಹಬ್ಬ ಇರಲಿ ಇಲ್ಲದೆ ಇರಲಿ, ಹೆಣ್ಮಕ್ಳಿಗಂತೂ ಸೀರೆ ತಗೊಳಕ್ಕೆ ಹೋಗ್ತೀವಿ ಅನ್ನೋದೇ ಒಂದು ಹಬ್ಬ ಅಲ್ವೇನ್ರಿ. ಅಂಥ ಸೀರೆ ಪ್ರಿಯರಿಗೋಸ್ಕರ ಇವತ್ತಿನ ವಿಡಿಯೋನ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಬಂದಿರೋದು ರವಿ ಪ್ರಕಾಶ್ ಟೆಕ್ಸ್ಟೈಲ್. ಈ ಶಾಪ್ ಇರೋ ಅಂಥದ್ದು, ಈ ಟೆಕ್ಸ್ಟೈಲ್ ಇರೋ ಅಂಥದ್ದು ಮಂಡ್ಯ ಜಿಲ್ಲೆಯಿಂದ ಹತ್ತು ಕಿಲೋಮೀಟ್ರ್ ದೂರ ಹೋದರೆ ಕೊಡಿಯಾಲ ಅನ್ನೋ ಗ್ರಾಮದಲ್ಲಿ. ತುಂಬ ಜನ ಕೇಳಿರ್ಬೋದು ಕೊಡಿಯಾಲ ಸೀರೆ ಕೊಡಿಯಾಲ ಸೀರೆ ಅಂತ. ಈ ಟೆಕ್ಸ್ಟೈಲ್ ಬಗ್ಗೆ ಡೀಟೇಲ್ ಆಗಿ ನೋಡೋಕ್ಕೂ ಮುಂಚೆ ಎಲ್ಲರಿಗೂ welcome to my channel. ನನ್ನ ಹಸ್ಬೆಂಡ್ ಮನೆಯವರು ಈ ಶಾಪಲ್ಲಿ ಅಂದರೆ ಕೊಡಿಯಾಲದಲ್ಲಿ ಸೀರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಫಸ್ಟ್ ಟೈಮು ನಾನು ಈ ಶಾಪ್ನ ನೋಡೋಕೆ ಬಂದೆ. ಬಟ್ ಇಲ್ಲಿ ಬಂದಾಗ ನನಗೆ ಅಂಥ ವಿಶೇಷತೆ ಅಂತ ಏನೂ ಅನ್ನಿಸ್ಲಿಲ್ಲ. ಏಕೆಂದರೆ ನಾರ್ಮಲಾಗಿ ಎಲ್ಲ ಬಟ್ಟೆ ಅಂಗಡಿ, ಸೀರೆ ಅಂಗಡಿ ಹೇಗಿರುತ್ತೋ ಹಾಗೆ ಇತ್ತು. ಬಟ್ ಇಲ್ಲಿನ ವಿಶೇಷತೆ ಏನು, ಈ ಅಂಗಡಿ ಬಗ್ಗೆ ಡೀಟೇಲ್ ಆಗಿ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಗ್ರೌಂಡ್ ಫ್ಲೋರಲ್ಲಿ ಹೋದರೆ ನಿಮಗೆ ಕಾಟನ್ ಸ್ಯಾರೀಸ್ಗಳೆಲ್ಲ ಇರುತ್ತೆ. ಹಾಗೆ ಫಸ್ಟ್ ಫ್ಲೋರ್ಗೆ ಹೋದರೆ ರೇಷ್ಮೆ ಸ್ಯಾರಿಗಳಿರುತ್ತೆ. ಕೊಡಿಯಾಲದಲ್ಲಿ ಸೀರೆ ತಗೊಳ್ಳೋದಕ್ಕೆ ತುಂಬ ಜನ ಮೈಸೂರು, ಬೆಂಗಳೂರು, ಮಂಡ್ಯ ಸುತ್ತಮುತ್ತ ಹಳ್ಳಿಗಳಿಂದ ಎಲ್ಲ ಬಂದು ತಗೊಂಡೋಗ್ತಾರೆ. ಮದುವೆಗೆ, ಎಂಗೇಜ್ಮೆಂಟು, ಗೃಹ ಪ್ರವೇಶ, ಈ ಥರ ಎಲ್ಲ ಶುಭ ಕಾರ್ಯಗಳಿಗೂ ಇಲ್ಲಿಂದನೇ ತುಂಬ ಜನ ಸೀರೆನ ಇಷ್ಟಪಟ್ಟು ತಗೊಂಡೋಗ್ತಾರೆ. ಇಲ್ಲಿ ರಾಶಿ ರಾಶಿಗಟ್ಟಲೆ ನಿಮಗೆ ಒಳ್ಳೊಳ್ಳೆ ವೆರೈಟೀಸ್ ಆಫ್ ಸೀರೆಗಳು ಇರುತ್ತೆ. ಇಲ್ಲಿ ಕಲರ್ಗಳು ಚೆನ್ನಾಗಿರುತ್ತೆ, ಡಿಸೈನ್ಸು ಚೆನ್ನಾಗಿರುತ್ತೆ, ಹಾಗೆ ಪ್ರೈಸು ಕೂಡ ನಮಗೆ ಕಡಿಮೆಲೇ ನಮಗೆ ಸಿಗುತ್ತೆ. ಕಡಿಮೆ ಅಂತ ಅಂದರೆ ತೀರಾ ಕಡಿಮೆ ಸಿಗಲ್ಲ, ಬಟ್ ಆ ಸೀರೆಗೆ ತಕ್ಕಂಥ ಬೆಲೆ ನಮಗೆ ಇಲ್ಲಿ ಸಿಗುತ್ತೆ. ನಾನು ಆಗಲೇ ಹೇಳ್ದಂಗೆ ಈ ಟೆಕ್ಸ್ಟೈಲ್ ಕೊಡಿಯಾಲ ಏನಕ್ಕೆ ಫೇಮಸ್ ಅಂತ ಅಂದರೆ, ಇಲ್ಲಿ ಕೈ ಮಗ್ಗದಲ್ಲಿ ನಮಗೆ ಸೀರೆನ ತಯಾರು ಮಾಡ್ತಾರೆ. ಬೇರೆ ಶಾಪ್ಗಳ ಥರ ಬೇರೆ ಅಂಗಡಿಯಿಂದೆಲ್ಲ ತಂದು ಮಾರ್ತಾರಲ್ಲ, ಆ ರೀತಿ ಈ ಶಾಪಲ್ಲಿ ಮಾರಲ್ಲ. ಈ ಥರ ನೋಡಿ, ಹತ್ತರಿಂದ ಹದಿನೈದು ಸೀರೆ ನೇಯೋ ಅಂತಹ ಮಗ್ಗ ಮಿಷಿನು ಈ ಶಾಪಲ್ಲಿ ಇದೆ. ಅದನ್ನು ನೀವು ಸಹ ನೋಡ್ಬೋದು. ಇಲ್ಲಿ ಬೇರೆ ಶಾಪ್ಗಳ ಥರ ಜಸ್ಟು ಅಂಗಡಿಗೋಗಿ ಸೀರೆ ತಗೊಬರೋ ಥರ ಇಲ್ಲ. ಇಲ್ಲಿ ಸೀರೆನ ಯಾವ ರೀತಿ ತಯಾರು ಮಾಡ್ತಾರೆ, ನೂಲು, ರೇಷ್ಮೆ ನೂಲು, ಈ ಯಾವ್ಯಾವ ಥರ ದಾರಗಳನ್ನ ಯೂಸ್ ಮಾಡಿ ನೋಡಿ ಈ ಥರ ಎಷ್ಟು ಡೀಟೇಲಾಗಿ ಇಲ್ಲಿ ಸೀರೆ ತಯಾರು ಮಾಡ್ತಾರೆ ಅನ್ನೋದನ್ನ ನಾವು ಕಣ್ಣಾರೆ ನೋಡಿ ತಗೊಬೋದು. ಸೊ ಮೇನ್ ಬೆಸ್ಟ್ ಪಾರ್ಟ್ ಕೊಡಿಯಾಲದಲ್ಲಿ ಅಂತ ಅಂದರೆ ಕಣ್ಣಾರೆ ಸೀರೆ ನೋಡಿ ನಾವು ಇಲ್ಲಿ ಕ್ವಾಲಿಟಿ ಏನಿದೆ ಅಂತ ಚೆಕ್ ಮಾಡಿ ನಾವು ಇಲ್ಲಿ ತಗೊಬೋದು. ಅದಕ್ಕೋಸ್ಕರ ಹೇಳಿದ್ದು ಎಲ್ಲ ಶಾಪ್ಗಿಂತ ಕೊಡಿಯಾಲ ಏನಕ್ಕೆ ಬೆಸ್ಟ್ ಅಂತ. ನಾನು ಈ ಅಂಗಡಿಯ ಮಾರ್ಕೆಟಿಂಗ್ ಆಗಲಿ ಪ್ರಮೋಷನ್ ಆಗಲಿ ಖಂಡಿತ ಮಾಡ್ತಾ ಇಲ್ಲ. ಒಂದು ಒಳ್ಳೆ ಸೀರೆ ಅಂಗಡಿನ ಹೆಣ್ಮಕ್ಳಿಗೋಸ್ಕರ ತೋರ್ಸೋಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಈ ಟೆಕ್ಸ್ಟೈಲ್ಗೆ ಬಂದಿರೋದ್ರಿಂದ ಮಾಮೂಲಿ ಸೀರೆ ಅಂತ ಅಂದ್ಕೊಂಡೆ, ಬಟ್ ಕೈ ಮಗ್ಗ ಸೀರೆ ಅಂತ ನನಗೆ ಗೊತ್ತಿರಲಿಲ್ಲ. ಇಲ್ಲಿ ಬಂದಾಗ ಇಲ್ಲಿ ಅವ್ರದ್ದೇ ಫ್ಯಾಕ್ಟ್ರಿ ಇದೆ ಪಕ್ಕದಲ್ಲೇ, ಅಂಗಡಿ ಪಕ್ಕದಲ್ಲೇ ಇತ್ತು. ಅಲ್ಲಿ ನೋಡಿ ಈ ಥರ ಎಷ್ಟು ಥರ ದಾರಗಳು, ಅದನ್ನು ಯಾವ ಥರ ಎಲ್ಲ ಸೆಟ್ ಮಾಡಿ ಸೀರೆನ ನೇಯ್ತಾರೆ ಅನ್ನೋದನ್ನ ಇಲ್ಲಿ ನೋಡ್ಬೋದು. ಇಲ್ಲಿ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ ನಮಗೆ, ಸೀರೆ ಈ ಥರ ಮಾಡೋದನ್ನ ನೋಡ್ಬೋದು ನೋಡಬಾರ್ದು ಆ ಥರ ರಿಸ್ಟ್ರಿಕ್ಷನ್ ಇರಲಿಲ್ಲ. ನಾವು ಹೋದ್ವಿ, ಹಿಂಗೆ ಸೀರೆ ವಿಡಿಯೋ ಮಾಡ್ಕೊಬೋದಾ ಅಂದ ತಕ್ಷಣ ಮಾಡ್ಕೊಳ್ಳಿ ಅಂತ ಅವ್ರು ಹೇಳಿದ್ರು. ಆದ್ದರಿಂದ ಈ ಥರ ಡೀಟೇಲ್ ಆಗಿ ನಿಮಗೆ ತೋರ್ಸೋಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡಿಕೊಂಡು ತೋರಿಸ್ತಾ ಇದ್ದೀನಿ.
ದಿನಕ್ಕೆ ನಾಲ್ಕು ಸೀರೆ.
ನಾಲ್ಕು ಸೀರೆ ಆಗುತ್ತೆ. ಯಾವ್ಯಾವ ಥರ ಮಾಡ್ತೀರಾ ಸೀರೆಗಳು?
ಒಂದ್ ಮಿಷಿನ್ ಅಲ್ಲಿ ಒಂದ್ ಮಿಷಿನ್ ಅಲ್ಲಿ ಹ್ಞೂ, ಒಂದ್ ದಿವಸ ನಾಲ್ಕು ಸೀರೆ.
ಹ್ಮ್
ಕಲರ್ ಬೇರೆ ಬೇರೆ ಚೇಂಜ್ ಆಗುತ್ತಾ ಇರುತ್ತೆ, ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಹ್ಞೂ.
ಓಕೆ, ಚೆನ್ನಾಗಿ ವ್ಯಾಪಾರ ಆಗುತ್ತಾ ಇಲ್ಲಿ?
ಹಾಂ, ವ್ಯಾಪಾರ ಆಗುತ್ತೆ ಚೆನ್ನಾಗಿ.
ಓಕೆ. ಅಂದ್ರೆ ಇದು ಯಾವ ತರ ಏನು ಅಂತ ಹೇಳ್ತೀರಾ? ದಾರ ಯಾವ ತರ ಯೂಸ್ ಮಾಡ್ತೀರಾ?
ನಾವು ಕಾಟನ್ನು, ನೇಯರ್ ಕಾಟನ್ನು,
ಹ್ಮ್ ಹ್ಮ್
ದಾರ ಬಂದು ಪಾಲಿಸ್ಟರ್ ಅಂತ ಕಲರ್ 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 ಬರ್ತದೆ.
ಹಾ ಹ್ಮ್ ಓಕೆ. ಇದು ಹ್ಮ್
ಇದು ಕಲಾಬತ್ತು ಜರಿ. ಇದೆಲ್ಲ ಸುಮಾರು ಜನ ಹಂಗೆ ತಗೊಂಡು ಹೋಗೋರೆ.
ಹ್ಮ್ ಕ್ವಾಲಿಟಿ ಚೆನ್ನಾಗಿರುತ್ತೆ.
ಹಾಂ, ಕ್ವಾಲಿಟಿ ಚೆನ್ನಾಗಿತ್ತು ಮೇಡಮ್.
ಹ್ಮ್
ಕ್ವಾಲಿಟಿ ಹೈ ಕ್ಲಾಸ್ ಆಗಿರ್ತೈತಿ, ಏನು ತೊಂದರೆ ಇಲ್ಲ. ಸುಮಾರು ಜನ ಬಂದು ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಇದು ದಾರಗಳು.
ಹಾ, ಅದೆಲ್ಲ ದಾರಗಳು, ಕಲರು ದಾರಗಳು ಬೇಕಾದ್ರೆ ಹಿಂದೆ ಹಿಂದೆ ತಗೊಂಡ್ಬಂದ್ವಿ.
ಹ್ಮ್ ನೋಡಿದ್ರಲ್ಲ, ಈ ಥರ ಮಿಷಿನ್ಗೆ ನಮಗೆ ಯಾವ ಕಲರ್ ದಾರ ಬೇಕು, ನಮಗೆ ಸೀರೆ ಯಾವ ಥರ ಕಲರ್ ಬೇಕು, ಆ ರೀತಿ ದಾರಗಳನ್ನ ಸೆಟ್ ಮಾಡಿ ಇವರು ಇಲ್ಲೇ ಮಗ್ಗ ಮಾಡ್ತಾರೆ. ಇಷ್ಟು ಒಳ್ಳೆ ಕ್ವಾಲಿಟಿಯಾದ ಸೀರೆನ ನೀವು ಕಣ್ಣಾರೆ ನೋಡಿ ಮನಸಾರೆ ಇಷ್ಟಪಟ್ಟು ಇಲ್ಲಿ ಸೀರೆಗಳನ್ನ ನೀವು ತೊಗೊಂಡೋಗ್ಬೋದು. ಇದೇ ವಿಶೇಷಕ್ಕೆ ನನಗೆ ಈ ಅಂಗಡಿ ಇಷ್ಟ ಆಯಿತು, ಹಾಗಾಗಿ ವಿಡಿಯೋ ನಾನು ಮಾಡಿದ್ದೀನಿ. ಇಲ್ಲಿ ತುಂಬ ಜಾಸ್ತಿಯಾಗಿ ಸೀರೆಗಳು ಹೋಗೋದು ಅಂತ ಅಂದರೆ ಕಾಟನ್ ಸ್ಯಾರೀಸ್ಗಳು. ಏಕೆಂದರೆ ಅದು ಸ್ಯಾರಿಗಳು ಅದ್ಭುತವಾಗಿ ಕ್ವಾಲಿಟಿ ಇತ್ತು, ಡಿಸೈನ್ಗಳು ಚೆನ್ನಾಗಿತ್ತು. ಪ್ಯೂರ್ ಕಾಟನ್ ಸ್ಯಾರಿಗಳು ನಿಮಗೆ ಈ ಶಾಪಲ್ಲಿ ಸಿಗುತ್ತೆ. ನಾವು ಕೂಡ ಒಂದಷ್ಟು ಸ್ಯಾರಿಗಳನ್ನ ನಾವು ಪರ್ಚೇಸ್ ಮಾಡಿ ತಗೊಂಡು ಬಂದ್ವಿ, ತುಂಬ ಇಷ್ಟ ಆಗಿ. ಆ್ಯಕ್ಚುಲಿ ಒಂದು ಅಥವಾ ಎರಡು ತೊಗೊಂಡು ಬರೋಣ ಅಂತ ಹೋದ್ವಿ, ಸುಮಾರು ಆರು ಸೀರೆಗಳನ್ನ ನಾವು ಇಲ್ಲಿ ತಗೊಂಡು ಬಂದ್ವಿ. ನೋಡಿ ಯಾವ ಥರ ಇದೆ ಆ ಸೀರೆಗಳು, ಕ್ವಾಲಿಟಿ ಆಗಲಿ, ಅಂದರೆ ನಿಮಗೆ ಈ ವಿಡಿಯೋದಲ್ಲಿ ನೋಡೋದಕ್ಕಿಂತ ಅದು ಕ್ವಾಲಿಟಿ ಮುಟ್ಟಿ ನೋಡಿದಾಗ ತುಂಬ ಚೆನ್ನಾಗಿರುತ್ತೆ. ಇದು ಕಾಟನ್ ಸ್ಯಾರಿಗಳನ್ನೇ ನಾವು ತಗೊಬಂದಿರೋದು. ಇವಾಗ ಈ ಸ್ಯಾರಿ ಬೆಲೆ ನೋಡ್ಬೋದು ಆರುನೂರ ಇಪ್ಪತ್ತು ರೂಪಾಯಿ. ಆರುನೂರ ಇಪ್ಪತ್ತು ರೂಪಾಯಿಗೆ ನಮಗೆ ಒಂದು ಒಳ್ಳೆ ಕ್ವಾಲಿಟಿ ಸೀರೆ ನಮಗೆ ಸಿಕ್ತು. ಡೈಲಿ ವೇರ್ಗಾರು ಉಟ್ಕೊಬೋದು ಅಥವಾ ಒಂದು ಫಂಕ್ಷನ್ಗಾರು ನೀವು ಇದು ಉಟ್ಕೊಬೋದು. ಇದು ನೋಡ್ಬೋದು ನೀವು ರೆಡ್ ಕಲರ್ ಸೀರೆ, ಬಾರ್ಡ್ರು ಅಷ್ಟೇ ಚೆನ್ನಾಗಿದೆ, ಹಾಗೆ ಬಾರ್ಡ್ರೆಲ್ಲ ತುಂಬ ಹೊಳಪಿದೆ. ಇದು ಕಾಟನ್ ಸೀರೆ ಥರನೂ ಸ್ವಲ್ಪ ಇದೆ. ಇದನ್ನು ಕೂಡ ನಿಮಗೆ ಆರುನೂರ ಇಪ್ಪತ್ತು ರೂಪಾಯಿಗೆ ನಿಮಗೆ ಸೀರೆ ಸಿಕ್ತು. ಬಟ್ ಇದೊಂದು ಸ್ವಲ್ಪ ನಾವು ಕಾಸ್ಟ್ಲಿ ಸೀರೆ ತಗೊಂಡ್ವಿ ಹಬ್ಬಕ್ಕಾಗಿ, ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ನಾವು ತಗೊಂಡ್ವಿ. ಇದು ಸೀರೆ ಎರಡು ಸಾವಿರ ರೂಪಾಯಿ ರೇಂಜಲ್ಲಿ ಇದೆ. ಇದು ಪೀಚ್ ಕಲರ್ ಸ್ಯಾರಿ. ಈಗ ನೋಡಿ ಬಾರ್ಡ್ರೆಲ್ಲ ನೋಡ್ಬೋದು, ಮುಟ್ ನೋಡೋಕ್ಕೆ ಒಂಥರ ಸಿಲ್ಕ್ ಸ್ಯಾರಿ ಥರ ಇದು ತುಂಬ ಚೆನ್ನಾಗಿದೆ. ಇದ್ರದ್ದು ಎರಡು ಸಾವಿರದ ನೂರ ಐವತ್ತು ರೂಪಾಯಿ ಇದು ಬೆಲೆ ಆಗುತ್ತೆ. ಪೀಚ್ ಕಲರ್ ಸ್ಯಾರಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಇದೊಂದು ಫ್ಯಾನ್ಸಿ ಸ್ಯಾರಿ, ಇದು ಕಾಟನ್ ಸ್ಯಾರಿ ಅಲ್ಲ, ಫ್ಯಾನ್ಸಿ ಸ್ಯಾರಿ ಇದು. ಲೈಟ್ ವೆಯ್ಟ್ ಸ್ಯಾರಿ ಬರುತ್ತೆ. ಗ್ರೀನ್ ಕಲರಲ್ಲಿ ತಗೊಂಡಿರೋದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಇದು. ಇದ್ರ ಕಾಸ್ಟ್ ಅಂತೂ ನೀವು ಸೀರೆಗಿಂತ ಕಾಸ್ಟ್ ತುಂಬಾ ಕಡಿಮೆ ಇದೆ. ಈ ಸೀರೆ ಬೆಲೆ ಕೇವಲ ನಾನ್ನೂರ ಅರವತ್ತು ರೂಪಾಯಿ ಅಷ್ಟೇ. ಇದನ್ನು ಪಾರ್ಟಿ ವೇರ್ ಥರನೂ ನೀವು ಯೂಸ್ ಮಾಡ್ಬೋದು ಆ್ಯಂಡ್ ಉಡೋದಕ್ಕೂ ನಿಮಗೆ ತುಂಬ ಸುಲಭ ಅಂತ ಅನಿಸುತ್ತೆ. ಬೇಗ ಸೀರೆ ಇದನ್ನ ಉಟ್ಕೊಬೋದು. ನೆಕ್ಸ್ಟು ನಾನು ಪರ್ಪಲ್ ಕಲರ್ ಸ್ಯಾರಿ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಕಾಟನಲ್ಲಿ ಪರ್ಪಲ್ ಸ್ಯಾರಿ ಬೇಕು ಅಂದರೆ ಈಗ ಒಂದು ಟೆಂಪಲ್ ಆಗಲಿ ಅಥವಾ ಒಂದು ಸಣ್ಣ ಪುಟ್ಟ ಫಂಕ್ಷನ್ಗಾಗಿ ಉಡೋಕ್ಕೋಸ್ಕರ ನಾನು ಈ ಸೀರೆ ತಗೊಬಂದೆ. ಇದು ಮಾತ್ರ ಮುಟ್ಟೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಸಾಫ್ಟಾಗಿದೆ, ಬಾರ್ಡ್ರು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಪ್ಯೂರ್ ಕಾಟನ್ ಸ್ಯಾರಿನೇ ನಾನು ತೊಗೊಂಡಿರೋದು. ಇದ್ರ ಬೆಲೆ ಬಂದು ಸುಮಾರು ಎಂಟುನೂರ ಎಂಬತ್ತು ರೂಪಾಯಿ ಈ ಸೀರೆ ಬೆಲೆ ಆಗುತ್ತೆ. ಇದು ನೇರಳೆ ಬಣ್ಣ ಸೀರೆನೇ, but light colour purple colour. ಈ ಸೀರೆ ನಂಗೆ ತುಂಬಾ ಇಷ್ಟ ಆಯಿತು ನೋಡಿದ ತಕ್ಷಣ. ಇದು ಮಧ್ಯ ಎಲ್ಲ ನಕ್ಕಿಗಳಿದೆ, ಸೀರೆ ಪೂರಾ ನಕ್ಕಿಗಳಿದೆ. ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತೇ ಇರ್ಬೋದು, ಬಟ್ ಇದು ಪೂರಾ ನಕ್ಕಿಗಳಿದೆ. ಡಿಸೈನ್ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ಇದ್ರ ಬೆಲೆ ಒಂಬೈನೂರು ರೂಪಾಯಿ ಆಗುತ್ತೆ. ಇವಾಗ ನೋಡ್ಬೋದು ನೋಡಿ, ಇದು ಈ ಥರ ನಕ್ಕಿಗಳು ಸ್ಯಾರಿ ಪೂರಾ ಇದೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಉಟ್ರೆ ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದು ಸೀರೆ ತಗೊಳಕ್ಕೆ ಹೋದೋರು ನಾವು ಬರೋಬ್ಬರಿ ಆರು ಸೀರೆನ ನಾವು ತಗೊಬಂದಿದ್ದೀವಿ. ಏನಕ್ಕೋಸ್ಕರ ಅಂದರೆ ಅದು ಕೈ ಮಗ್ಗದಿಂದ ಮಾಡಿರ್ತಾರೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಕಾಟನ್ ಸ್ಯಾರಿ ಅಂತೂ ನಿಜ ಸಖತ್ತಾಗಿದೆ. ನಿಮಗೆ ಈ ಶಾಪ್ಗೆ ಒಂದ್ಸಲ ಹೋಗಿ ವಿಸಿಟ್ ಮಾಡಬೇಕು ಅಂದರೆ ಖಂಡಿತ ಮಾಡ್ಬೋದು. ಹಾಗೆ ಒಂದು ಒಳ್ಳೆ ಕ್ವಾಲಿಟಿ ಸೀರೆ ತಗೊಂಡ್ವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ನಮಗಿರಬೇಕು. ಯಾವುದೋ ವೀಡಿಯೋಗಳು ನೋಡ್ತೀವಿ ಅಥವಾ ರೀಲ್ಸ್ಗಳನ್ನ ನೋಡಿ ಒಂದು ಶಾಪ್ ವಿಸಿಟ್ ಮಾಡ್ತೀವಿ ಅನ್ನೋದಕ್ಕಿಂತ ಮುಂಚೆ ಆ ಶಾಪ್ ಹೇಗಿದೆ, ಯಾವ ಥರ ತಗೊಂಡ್ರೆ ಚೆನ್ನಾಗಿದೆ, ಒಂದು ಹೈಪ್ ಕ್ರಿಯೇಟ್ ಆಗಿರುತ್ತೆ ಅಲ್ವಾ, ಆ ಥರ ಹೈಪ್ ಇಲ್ಲದೇ ಒಂದು ಒಳ್ಳೆ ಸ್ಯಾರಿಗಳನ್ನ ನೀವು ತಗೊಂಡು ಬರೋದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡಿದ್ದೀನಿ. ಈ ಟೆಕ್ಸ್ಟೈಲ್ ಬಗ್ಗೆ ನಾನು ಖಂಡಿತ ಪ್ರಮೋಷನ್ ಅಂತೂ ಮಾಡಿಲ್ಲ. ನೋಡಿ, ಇಷ್ಟ ಆಗಿರೋದಕ್ಕೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ನಾವು ಒಂದು ಆರು ಸೀರೆ ತಗೊಂಡ್ವಲ್ಲ, ಅದ್ರದ್ದು ರೇಟು ಒಂದು ಬಿಲ್ಲು ಎರಡು ಸಾವಿರದ ಇನ್ನೂರ ಐವತ್ತು ಮೂರು ಸ್ಯಾರಿಗೆ ಆಯಿತು. ಇನ್ನೊಂದು ಬಿಲ್ಲು ಮೂರು ಸಾವಿರ ಮುನ್ನೂರ ತೊಂಬತ್ತು ರೂಪಾಯಿ ನಮಗೆ ಆಗಿದೆ. ಟೋಟಲ್ ಒಂದು ಐದು ಐದೂವರೆ ಸಾವಿರ ನಮಗೆ ಬಿಲ್ ಆಗಿದೆ ಆರು ಸೀರೆಯಿಂದ.